Hi friends, welcome to my channel. Friends, ಇವತ್ತು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ, ಹಂಗಾಗಿ ಮದ್ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಇನ್ನು ನೋಡಿ, ಹಣೆಗೆ ಗಂಧ ಇಟ್ಟಿರೋದು ಹಂಗೆ ಐತೆ. ನಾನು ಹಣೆಲಿ ಹಂಗೇನೆ ಗಂಧ ಆದರೂ ಕುಂಕುಮ ಆದರೂ ಏನೇ ಹಣೆ ಒಂದು ಸ್ಟಿಕ್ಕರ್ ಇಟ್ಟಿದ್ರು ಬೆ ನೈಟ್ ಫುಲ್ಲು ಮಲ್ಕೊಂಡು ಬೆಳಗ್ಗೆ ಎದ್ರೂ ಸ್ಟಿಕ್ಕರ್ ಹಂಗೆ ಇರುತ್ತೆ, ಬೇಗ ಬಿದ್ದೋಗಲ್ಲ. ಇವಾಗ ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ದಕ್ಷು ಮಲಗಿದ್ದಾನೆ, ನಾನು ಮಲ್ಗೋಣ ಅಂತ ಸ್ವಲ್ಪ ಹೊತ್ತು ಮಲಗಿದ್ದೆ. ಒಂದು ಐದು ನಿಮಿಷ ನಿದ್ದೆ ಮಾಡಿದೆ ಅಷ್ಟೇ. ಏನಾದರೂ ಸ್ವಲ್ಪ ಸೌಂಡ್ ಆಯಿತು ಅಂದರೆ ಸಡನ್ನಾಗಿ ಎಚ್ಚರ ಆಗಿಬಿಡುತ್ತೆ, ಹಾಗಾಗಿ ಎದ್ದೆ. ಇವಾಗ ಟೈಮ್ ನಾಲ್ಕು ಗಂಟೆ ಐತೆ. ಮನೆ ಕೆಲಸ ಏನೂ ಇಲ್ಲ, ಯಾಕೆಂತಂದರೆ ವಾರ ಅಲ್ವಾ, ಹಂಗಾಗಿ ಮನೆಯೆಲ್ಲ ಫುಲ್ಲು ಕ್ಲೀನಾಗೈತೆ. ಕಸವನ್ನು ಗುಡಿಸ್ಬೇಕಷ್ಟೇ. ಸಂಜೆ ಮಾಮೂಲಿ ಡೈಲಿ ಗುಡಿಸ್ಬೇಕಲ್ಲ, ಹಾಗಾಗಿ ಕಸವನ್ನು ಗುಡಿಸ್ಕೋಬೇಕು. ಹಾಗೆಯೇ ಈ ಬ್ಲಾಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಸಬ್ಸ್ಕ್ರೈಬ್ ಆಗಿರೋರೆಲ್ಲರೂ ಕೂಡ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ರಿಗೂ ಕೂಡ ತುಂಬ thanks ಅಂತ ಹೇಳ್ತೀನಿ. ನಮ್ಮ ದಕ್ಷು ಇನ್ನು ಮಲಗಿದ್ದಾನೆ. ಹೊರಗಡೆ ನೋಡಿದರೆ ತುಂಬ ಮೋಡ, ಮಳೆ ಬರ್ತಾಯಿಲ್ಲ, ಮೋಡ ಐತೆ. ಅಂದರೆ ಹೊರಗಡೆ ಬಂದರೆ ಚಳಿ, ರೂಮಲ್ಲಿ ಸೀಟ್ ಹಾಕಿರೋದ್ರಿಂದ ತುಂಬ ಸೆಕೆ ಆಗುತ್ತೆ. ಹಂಗಾಗಿ ಅವನಿಗೆ ಫ್ಯಾನ್ ಹಾಕ್ಬಿಟ್ಟು ಮಲಗಿಸಿದ್ದೀನಿ. ಅಲ್ಲಿ ಮಲ್ಕೊಂಡಿದ್ದಾನೆ, ಅಲ್ಲಿ ಫ್ಯಾನ್ ತಿರುಗ್ತಾ ಇದೆ. ಇಲ್ಲಿ ಫ ಸೀಟ್ ಹಾಕಿರೋದ್ರಿಂದ ಸಖತ್ತು ಸೆಕೆ ಆಗಿಬಿಡುತ್ತೆ. ಒಂದು ಐದು ನಿಮಿಷ ಫ್ಯಾನ್ ಇಲ್ಲ ಅಂತಂದರೆ ನಿದ್ದೆನೇ ಬರಲ್ಲ. ಅವನಿಗೂ ರೂಢಿ ಐತೆ, ಫ್ಯಾನ್ ಇರಲೇಬೇಕು ಈಗ, ಇಲ್ಲ ಅಂತಂದರೆ ಮಲಗೋದೇ ಇಲ್ಲ. ನೈಟ್ ಪೂರ್ತಿ ಅಂತೂ ಫ್ಯಾನ್ ಇಲ್ಲ ಅಂದರೆ ಅಮ್ಮ ಗಾಳಿ ಬೀಸು, ಅಮ್ಮ ಗಾಳಿ ಬೀಸು ಅಂತಲೇ ನಾನು ಅಂತೂ ನಿದ್ದೆನೂ ಮಾಡೋಕ್ಕೆ ಬಿಡಲ್ಲ ನನಗೆ, ಗಾಳಿ ಬೀಸ್ಕೊಂಡು ಕೂತಿರ್ತೀನಿ ಅವನಿಗೆ. ಅಷ್ಟು ಕಾಟ ಕೊಡ್ತಾನೆ. ಫ್ಯಾನ್ ಇರಲೇಬೇಕು ಈಗ. ಕರೆಂಟ್ ಬಿಲ್ಲು ಕೂಡ ಹಂಗಾಗಿ ಜಾಸ್ತಿ ಐತೆ. ಬನ್ನಿ ಫ್ರೆಂಡ್ಸ್, ಇವಾಗಿನ ಬ್ಲಾಗ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಹೊರಗಡೆ ನೋಡಿ ಫ್ರೆಂಡ್ಸ್, ಎಷ್ಟು ಮೋಡ ಆಗಿದೆ ಅಂತ, ತುಂಬ ಮೋಡ ಆಯಿತು. ಬೆಳಗ್ಗೆಯಿಂದನೂ ಇದೇ ಥರ ವಾತಾವರಣ ಐತೆ, ಅಂದರೆ ಮಳೆ ಮಾತ್ರ ಬರ್ತಾ ಇಲ್ಲ. ಹಾಗೆ ಅಲ್ಲೊಂದು ಆಡು ಮರಿ ಕಟ್ಟಾಕಿದ್ದಾರೆ ಪಕ್ಕದ ಮನೆಯವರು, ಅದಲ್ಲೇ ಮೇಯ್ಕೊಂಡಿರುತ್ತೆ, ಡೈಲಿ ಅಲ್ಲೇ ಕಟ್ತಾರೆ. ಮತ್ತು ಇಲ್ಲಿ ಒಂದು ನಮ್ಮ ಮನೆಯದು ಕೋಳಿ, ಇವಾಗ ಅದು ಮರಿ ಮಾಡಿದೆ, ಎಂಟು ಪಿಳ್ಳೆ ಮಾಡಿದೆ, ಅಲ್ಲಿ ಮೇಯ್ತಾ ಇದೆ. ಯಾವುದೋ ಒಂದು ಹಕ್ಕಿ ಕೂಗ್ತು ಅಂತ ಹದ್ದೇನೋ ಅಂತ ನಿಂತ್ಕೊಂಡು ನೋಡ್ತಾ ಇದ್ದೆ. ಪಿಳ್ಳೆಗಳು ಹೊತ್ಕೊಂಡು ಹೋಗ್ತಾವಲ್ಲ ಹದ್ದು, ಹಾಗಾಗಿ ನಿಂತ್ಕೊಂಡು ಹೆದ್ರುಕೊಂಡು ನೋಡ್ತೈತೆ ಅದನ್ನು, ಹದ್ದೇನಾದ್ರು ಬಂದಿತ್ತಾ ಏನು ಅಂತ. ಎಷ್ಟು ದೂರದಿಂದ ಝೂಮ್ ಹಾಕಿ ತೋರಿಸಿದ್ದೀನಿ ನೋಡಿ. ಇದು ಮೊಬೈಲ್ ಕ್ಯಾಮ್ರಾ ಕೂಡ ತುಂಬಾ ಚೆನ್ನಾಗಿದೆ.
ಫ್ರೆಂಡ್ಸ್, ಇವಾಗ ನಾನು ಇವತ್ತಿನ ಬ್ಲಾಗಲ್ಲಿ ನಾವು ಆ ಕಡೆ ಮನೆ ರೆಡಿ ಮಾಡಿಸಿದ್ದೀವಿ ಅಂತ ಅಂದ್ನಲ್ಲ, ಯಾವ ಥರ ರೆಡಿ ಮಾಡಿಸಿದ್ದೀವಿ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಹೊರಗಡೆಯಿಂದ ಹೋಗ್ತಾ ಇದ್ದೀನಿ.
ಒಳಗಡೆಯಿಂದ ಚಿಲ್ಕ ಹಾಕಿತ್ತು, ಹಾಗಾಗಿ ಒಳಗಡೆ ಹೋಗ್ಬಿಟ್ಟು ಚಿಲ್ಕ ತೆಗೆದು ಮತ್ತೆ ಹೊರಗಡೆಯಿಂದ ಬಂದು ಡೋರ್ ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಸಿದ್ದೀವಿ. ಆ ಎಂಟ್ರೆನ್ಸಿಂದ ಈ ಥರ ಕಾಣುತ್ತೆ. ತುಂಬ ದೊಡ್ಡದಾಗೇ ಐತೆ. ಅಂದರೆ ಮೊದಲು ಸ್ವಲ್ಪ ಚಿಕ್ಕದಾಗಿತ್ತು ಜಾಗ, ಆ ಕಡೆ ಪಕ್ಕದಲ್ಲಿ ಇನ್ನೂ ಸ್ವಲ್ಪ ಜಾಗ ಉಳಿದಿತ್ತು, ಅದನ್ನು ಸೇರಿಸಿ ಈಗ ದೊಡ್ಡದಾಗಿ ಮಾಡಿದ್ದೀವಿ. ಹಾಗೆ ಎಲ್ಲದಕ್ಕೂ ಕೂಡ ಸೀಟ್ ಹಾಕ್ಸಿದ್ದೀವಿ, ಬಸ್ಲು ಮನೆ ಅಲ್ವಾ ಸಾಕು ಅಂತ. ಹಾಗೆ ಈ ಕಡೆ ನಾವು ದನ ಕಟ್ಕೊಳ್ಳೋದಕ್ಕೆ ಅಂತ ಇದನ್ನು ಮಾಡಿದ್ದೀವಿ. ಈ ಕಡೆ ಆ ಪಕ್ಕದ ಆ ಕಡೆ ಪಕ್ಕದಲ್ಲಿ ಬಸ್ಲು ಮನೆ ಎಲ್ಲ ಆ ಕಡೆ ಮಾಡಿದ್ದೀವಿ. ಹಾಗೆ ಒಂದು ಶೆಲ್ಫ್ ಕಲ್ಲಿತ್ತು, ಅದನ್ನು ಕೂಡ ಅಲ್ಲೇ ಇಡಿಸಿದ್ದೀವಿ. ಒಂದು ಒಲೆಯನ್ನು ಕೂಡ ಹಾಕ್ಕೊಂಡಿದ್ದೀವಿ. ಅಕಸ್ಮಾತ್ ಗ್ಯಾಸ್ ಖಾಲಿ ಆದರೆ ಮತ್ತೆ ನಾವು ಚಿಕನ್ ಸಾಂಬಾರೆಲ್ಲ ಮನೆ ಕೋಣೆಯಲ್ಲಿ ಮಾಡೋದಿಲ್ವಲ್ಲ, ಹಾಗಾಗಿ ಇಲ್ಲಿ ಮಾಡ್ಕೋಬೋದು ಅಂತ. ಈ ಕಡೆ ಬಸ್ಲು ಮನೆ ನೋಡಿ ಈ ಥರ ಕಾಣುತ್ತೆ. ಇಲ್ಲಿ ನಾವು ನೆಲನ ನೈಸ್ ಮಾಡಿಸಿದ್ದೀವಿ. ಅದು ಟಾಯ್ಲೆಟ್ ರೂಮ್, ಈ ಕಡೆ ಇದು ಬಾತ್ರೂಮ್. ನೋಡಿ ಈ ಥರ ಇದೆ. ಇದನ್ನು ಕೂಡ ದೊಡ್ಡದಾಗಿಯೇ ಇರಲಿ ಅಂತ ಮಾಡಿಸಿದ್ದೀವಿ. ಹಾಗೆ ಅಲ್ಲಿ ಒಂದು ಲ್ಯಾಂಡ್ರಿ ಬಾಸ್ಕೆಟ್ ಇದೆಯಲ್ಲ, ಅದನ್ನು ಕೂಡ ಇಲ್ಲೇ ಮಾರೋದಕ್ಕೆ ಬಂದಿದ್ದರು, ಅವ್ರ ಹತ್ರ ತೊಗೊಂಡಿಟ್ಟಿದ್ದೀನಿ ಬಟ್ಟೆ ಹಾಕೋದಕ್ಕೆ ಅಂತ. ಹಾಗೆ ಟೂತ್ ಬ್ರಷ್ ಹೋಲ್ಡರ್ನ ಒಂದು ಬುಕ್ ಮಾಡಬೇಕು ಆನ್ಲೈನಲ್ಲಿ ಅಂತ ಅಂದ್ಕೊಂಡಿದ್ದೀನಿ, ಅದೊಂದು ತರಿಸ್ಬೇಕು. ಹಾಗೆ ಇಲ್ಲಿ ಬಟ್ಟೆ ಹಾಕೋದಕ್ಕೆ ಅಂತ ಇದು ಒಂದು ಕಬ್ಬಿಣದ ರಾಡಿತ್ತು, ಮೊದಲಿಗೆ ತಂದಿದ್ವಿ ಕಿಟಕಿಗೆ ಹಾಕೋಕ್ಕೆ ಅಂತ. ಅದು ಕಬ್ಬಿಣದ ರಾಡು ತುಂಬ ಉದ್ದ ಇತ್ತು, ಅದನ್ನು ಇಷ್ಟು ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಆ ಕಡೆ ಈ ಕಡೆ ಕ್ಲ್ಯಾಂಪ್ನ ಮೀಶೋದಿಂದ ಆರ್ಡ್ರ್ ಮಾಡಿ ತರಿಸಿದ್ದೆ. ಹಾಗೆ ನೀರೊಲೆಗೆ ಇಲ್ಲಿ ನಾವು ಅಂಡೆ ಒಲೆ ಮಾಡಿಸಿದ್ದೀವಿ. ಈ ಒಲೆ ಹೊರಗಡೆಯಿಂದ ಉರಿ ಹಾಕ್ಬೋದು, ಆ ಥರ ಮಾಡಿಸಿದ್ದೀವಿ. ನೋಡಿ ಈ ಥರ ಇದೆ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಗೋಡೆಗೆ ಟೈಲ್ಸ್ ಹಾಕ್ಸೋದಕ್ಕೆ, ಹಾಗೆ ನೆಲಕ್ಕೂ ಕೂಡ ಟೈಲ್ಸ್ ಹಾಕ್ಸ್ಬೇಕು, ಹಾಗಾಗಿ ಅದನ್ನೆಲ್ಲ ಹಾಗೆ ಬಿಟ್ಟಿದ್ದೀವಿ. ಮತ್ತು ಈ ಮ್ಯಾಗ್ನೆಟ್ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಆ ಮ್ಯಾಗ್ನೆಟ್ನ ನಾನೇ ಮಳೆ ಹೊಡೆದ್ಬಿಟ್ಟು ಅಟ್ಯಾಚ್ ಮಾಡಿದ್ದೀನಿ ಗೋಡೆಗೆ. ನಾನು ಮಧ್ಯಾಹ್ನ ಹಲಸಿನ ಹಣ್ಣನ್ನ ಕುಯ್ದಿಟ್ಟಿದ್ದೆ. ಇದು ತುಂಬಾ ಚೆನ್ನಾಗಿತ್ತೆ ಹಲಸಿನ ಹಣ್ಣು. ನಿನ್ನೆ ಅರ್ಧ ಕಟ್ ಮಾಡಿ, ನಿನ್ನೆ ಅರ್ಧ ಖಾಲಿಯಾಗಿತ್ತು, ಮತ್ತು ಇನ್ನು ಸ್ವಲ್ಪ ಇಟ್ಟಿದ್ದೆ, ಅದನ್ನು ಇವತ್ತು ಕುಯ್ದಿದ್ದೀನಿ. ನಮ್ಮ ದಕ್ಷಂಗೆ ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ. ಹೋಗಿ ಬಂದು ಹೋಗಿ ಬಂದು ತಿಂತಾ ಇರ್ತಾನೆ ಕುಯ್ದಿಟ್ಟಿದ್ರೆ. ಹಣ್ಣಂತೂ ತುಂಬಾ ಸ್ವೀಟಾಗಿತ್ತು, ತುಂಬ ಚೆನ್ನಾಗಿತ್ತು. ಹಾಗೆಯೇ ಒಂದು ಹಣ್ಣು ತಿನ್ಕೊಂಡು ಟಿ ವಿ ನೋಡ್ಕೊಂಡು ಕೂತ್ಕೊಳ್ಳೋಣ ಅಂತ ಒಂದು ಐದು ನಿಮಿಷ ಕೂತಿದ್ದೆ. ನಮ್ಮ ದಕ್ಷು ಇನ್ನೂ ಮಲಗಿರಲಿಲ್ಲ, ಮಲಗಿದ್ದಾನೆ, ಇನ್ನು ಎದ್ದಿರಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿ ವಿ ನೋಡೋಣ ಅಂತ ಕೂತಿದ್ದೆ. ಇವಾಗ ಸಂಜೆ ಟೈಮ್ ಐದೂವರೆ ಆಗ್ತಾ ಬಂತು. ನಮ್ಮ ದಕ್ಷು ಇನ್ನೂ ಎದ್ದೇ ಇಲ್ಲ. ಇವತ್ತು ಮೋಡ ಆಗಿರೋದ್ರಿಂದ ಹಾಗೆ ಸ್ನಾನ ಕೂಡ ಮಾಡಿದ್ನಲ್ಲ, ಹಾಗಾಗಿ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ಅವನಿನ್ನೂ ಎದ್ದಿರಲಿಲ್ಲ. ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಮುಖ ತೊಳ್ಕೊಂಡು ತಲೆ ಬಾಚ್ಕೊಂಡು ಹಾಗೆ ಇವಾಗ ನೀರೊಲೆಗೆ ಉರಿ ಹಾಕೋಣ ಅಂತ ಬಂದಿದ್ದೀನಿ. ಇನ್ನು ನಮ್ಮ ಅತ್ತೆ ಮಾವ ನಮ್ಮ ಯಜಮಾನ್ರು ಅವರ್ಯಾರು ಕೂಡ ಸ್ನಾನ ಮಾಡಿಲ್ಲ, ಹಾಗಾಗಿ ಅವರೆಲ್ಲ ಕೆಲಸಕ್ಕೆ ಹೋಗಿದ್ದಾರಲ್ಲ, ಬಂದುಬಿಟ್ಟು ಸ್ನಾನ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಇವಾಗ ನಾನು ಒಲೆಗೆ ಉರಿ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಆವಾಗಲೇ ಏನು ಕೆಲಸ ಏನು ಜಾಸ್ತಿ ಇಲ್ಲ ಅಂತ ಅಂದೆ. ಅಂದರೆ ಮನೆ ಅಂದಮೇಲೆ ಹೆಣ್ಮಕ್ಳಿಗೆ ಕೆಲಸ ಇದ್ದೇ ಇರುತ್ತೆ, ಯಾವತ್ತೂ ಕೆಲಸ ಇಲ್ಲದೇ ರೆಸ್ಟ್ ತಗೊಳ್ಳುವಂಥ ದಿನವೇ ಇಲ್ಲ. ಪ್ರತಿದಿನವೂ ಅದೇ ಕೆಲಸ ಮಾಡ್ತಾನೇ ಇರಬೇಕು. ಹಾಗೆ ನಾನು ಸ್ವಲ್ಪ ಪಾತ್ರೆಗಳಿದ್ದಾವೆ, ನಾನು ಪಾತ್ರೆಗಳೇ ಇಲ್ಲ ಅಂತ ಅಂದ್ಕೊಂಡು ನಿಮಗೆ ಏನು ಕೆಲಸ ಇಲ್ಲ ಅಂತ ಹೇಳಿದೆ. ಪಾತ್ರೆಗಳು ಸ್ವಲ್ಪ ತೊಳೆಯೋದಿತ್ತು, ಎಲ್ಲ ತೊಳ್ಕೊಂಡು ಬಂದೆ. ಹಾಗೆ ಇವೆಲ್ಲ ಬೆಳಗ್ಗೆ ತೊಳೆದಿಟ್ಟ ಪಾತ್ರೆ ಜೋಡಿಸಿರಲಿಲ್ಲ, ಹಾಗಾಗಿ ಅವನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಯಜಮಾನ್ರು ಕೆಲಸದಿಂದ ಬಂದಿಲ್ಲ, ಇನ್ನು ಸ್ವಲ್ಪ ಹೊತ್ತಲ್ಲೇ ಬರ್ತಾರೆ. ಹಾಗೆ ನಾನು ಇನ್ನು ನಮ್ಮ ದಕ್ಷು ಎದ್ಮೇಲೆ ಅವನನ್ನು ಸಮಾಧಾನ ಮಾಡಿಬಿಟ್ಟು ಅವನನ್ನು ಕೂರಿಸಿ ಹಾಲು ಕರೆಯೋದಕ್ಕೆ ಹೋಗಬೇಕು. ಹಾಗಾಗಿ ಪಾತ್ರೆನೂ ಕೂಡ ಜಾಸ್ತಿ ಸೌಂಡ್ ಮಾಡ್ತಾಯಿಲ್ಲ, ನಿಧಾನಕ್ಕೆ ತೆಗಿತಾ ಇದ್ದೀನಿ. ಅರ್ಧಂಬರ್ಧ ನಿದ್ದೆ ಆದರೆ ಅವನೊಂದು ಸ್ವಲ್ಪ ಸೌಂಡಾದರೂ ಅವನು ನನ್ನ ಥರನೇ ಎದ್ಬಿಡ್ತಾನೆ. ನೋಡಿ ಫ್ರೆಂಡ್ಸ್, ನೀವೆಲ್ಲರೂ ಕೂಡ ಮನೆಯಲ್ಲಿ ಕಾಫಿ ಸೋಸೋದಕ್ಕೆ ಅಂತ ಎಷ್ಟು ಜರಡಿಗಳನ್ನ ಇಟ್ಕೊಂಡಿರ್ತೀರ. ನಮ್ಮ ಮನೆಯಲ್ಲಿ ನಾಲ್ಕು ಜರಡಿಗಳನ್ನ ಇಟ್ಕೊಂಡಿದ್ದೀವಿ, ಎಲ್ಲ ಪ್ಲಾಸ್ಟಿಕ್ದೇ. ನಾಲ್ಕನ್ನು ಯೂಸ್ ಮಾಡ್ತಾ ಇರ್ತೀನಿ, ಒಂದೊಂದು ಸಲ ಒಂದೊಂದು ಆ ಥರ ಯಾವ್ದು ಸಿಗುತ್ತೆ ಅದನ್ನು ತಗೊಂಡು ಯೂಸ್ ಮಾಡ್ತಾ ಇರ್ತೀನಿ. ನಾಲ್ಕು ಜರಡಿಗಳನ್ನ ಇಟ್ಕೊಂಡಿದ್ದೀನಿ ನೋಡಿ.
ಕಳ್ಳಿ ಗೊಂಬೆ ನೋಡಿ, ನಮ್ಮ ದಕ್ಷು ಎದ್ದು ಕೂಡಲೇ ಹಳಸಿನ ಹಣ್ಣು ತಗೊಂಡು ತಿಂತಾ ಇದ್ದಾನೆ.
ಹ್ಮ್.
ಟಿ ವಿಲಿ ಕಳ್ಳಿ ಗೊಂಬೆ ಹಾಕ್ಕೊಡ್ಬೇಕಂತೆ. ಏನು ತಿಂತಿರೋದು?
ಅರ್ಜುನನ್.
ಹ್ಞೂ.
ಇವಾಗ ಡೈರಿಗೆಲ್ಲ ಹಾಲು ಹಾಕಿ ಬಂದಿದ್ದಾಯಿತು. ಆದಮೇಲೆ ನಾನಿವಾಗ ಕಾಫಿಗೆ ಹಾಗೆ ಈ ಕಡೆ ನಮಗೆ ಟೀಗೆ ಅಂತ ಇಟ್ಕೊಂಡಿದ್ದೀನಿ.
ಅಮ್ಮ.
ನನಗೆ ನಮ್ಮ ಯಜಮಾನ್ರಿಗೆ ಇಬ್ಬರಿಗೆ ಮಾತ್ರ ಟೀ, ಹಾಗೆ ನಮ್ಮ ಅತ್ತೆ ಮಾವಂಗೆ ಕಾಫಿ, ನಮ್ಮ ದಕ್ಷಂಗೆ ಹಾಲು. ಅವನಿಗೆ ಆಮೇಲೆ ಹಾಲನ್ನ ಕಾಯಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.